Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಮನೇಲೇ ಇದ್ದು ಇದ್ದು ತುಂಬ ಬೋರ್ ಆಗ್ತಾಯಿತ್ತು. ಹಾಗಾಗಿ ಬ್ಲ್ಯಾಕಿ ಮತ್ತು ಗುಂಡುನ ಕರ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಅವರಿಬ್ಬರ ಮಧ್ಯೆನೇ ತುಂಬ ಕಾಂಪಿಟಿಷನ್ ಇದೆ, ನಾ ಮುಂದೆ ನಾ ಮುಂದೆ ಅಂತ. ಈ ಕಾಂಪಿಟಿಷನ್ ಮಧ್ಯೆ ನಮ್ಮ ಗುಂಡು ಪಾಪ ಒಂದು ಬಳ್ಳಿಲಿ ಸಿಕ್ಕಾಕೊಂಡ್ಬಿಟ್ಟ. ಅವನ ಬಳ್ಳಿಯಿಂದ ಬಿಡಿಸ್ಬಿಟ್ಟೆ. ಆ್ಯಂಡ್ ಬ್ಲ್ಯಾಕಿ ಮುಂದೆನೇ ಹೋಗಿಟ್ಟಿದ್ದ ಹೋಗ್ಬಿಟ್ಟಿದ್ದ already. Two day bay two days back ತುಂಬಾ ಮಳೆ ಇತ್ತು ನಮ್ಮೂರಲ್ಲಿ. ಹಾಗಾಗಿ ಹಳ್ಳದಲ್ಲೆಲ್ಲ ನೀರು ಬಂದುಬಿಟ್ಟಿದೆ. ಯಾವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಅಂದರೆ ಜಾಸ್ತಿ ಮಳೆ ಬರುತ್ತಲ್ಲ, ಹಳ್ಳ ಎಲ್ಲ ತುಂಬ ಆಗಿ ಈ ತೋಟದಲ್ಲೆಲ್ಲ ನೀರು ಬರುತ್ತೆ. ಇದು ಬ್ಲ್ಯಾಕ್ ಪೆಪ್ಪರ್, ಕಾಳುಮೆಣಸು ಅಂತ ಹೇಳ್ತೀವಲ್ಲ ಅದು. ಫ್ರೆಂಡ್ಸ್, ನಿಮಗೆ ಸ್ಪೆಷಲ್ ಆಗಿ ಇದ್ರ ಬಗ್ಗೆ ಹೇಳಲೇಬೇಕು. ಇದು ಒಂದು ಮಲೆನಾಡಿನ ಸ್ಪೆಷಲ್ ಪರ್ಸನ್ ಅಂತಲೇ ಹೇಳಬೇಕು. ಇದು ಒಂಥರ ನಾವು ಈ ಕನ್ನಡದಲ್ಲಿ ಏನು ಇದನ್ನು ಇಂಬಳ ಅಂತ ಹೇಳ್ತೀವಿ, ಆ್ಯಂಡ್ ಇಂಗ್ಲೀಷ್ನಲ್ಲಿ ನಾವು ಏನು ಲೀಚ್ ಅಂತ ಹೇಳ್ತೀವಲ್ಲ, ಆ ಹುಳ ಇದು. ಇದು ಕಚ್ಚಿದಾಗ ಗೊತ್ತಾಗಲ್ಲ ನಮಗೆ ಇದು ಕಚ್ಚಿದೆ ಅಂತ. ಬಟ್ ಹೆಂಗಂದರೆ ಇದು ಫುಲ್ ಬ್ಲಡ್ಡನ್ನು ಹೀರ್ಕೊಂಡ್ಬಿಡುತ್ತೆ, ಆಟೋಮೆಟಿಕ್ಲಿ ಬಿದ್ದೋಗ್ಬಿಡುತ್ತೆ. ಬಟ್ ಅದು ಕಚ್ಚಿರೋ ಪಾರ್ಟ್ಸ್ ಏನಿದೆ ಅದು ಕೆಲವೊಂದ್ಸಲ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಇದೊಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಹೂವು ಅಂತಲೇ ಹೇಳ್ಬೋದು. ಬಟ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಇದ್ರ ಹೂವಿನ ಹೆಸರೇನು ಅಂತ. ತುಂಬ ಒಂಥರ ಬ್ಯಾಡ್ ಸ್ಮೆಲ್ ಇರುತ್ತೆ ಈ ಹೂವು. ಆ್ಯಂಡ್ ಇದು ನಮ್ಮ ತೋಟದಲ್ಲಿ ಆಗಿರುವಂತಹ ಮಾವಿನ ಮರ. ಈ ಮಾವಿನ ಮರದ ಹಣ್ಣು ಎಷ್ಟು ಟೇಸ್ಟ್ ಆಗಿರುತ್ತೆ ಅಂದರೆ ವೆರಿ ವೆರಿ ಅಂದರೆ ತುಂಬ ಸ್ವೀಟ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಇದು. ಫ್ರೆಂಡ್ಸ್, ಇದು ನಮ್ಮ ತೋಟದಲ್ಲಿ ಆಗಿರುವಂತಹ ಒಂದು ಕೋಕುಮ್ ಫ್ರೂಟ್ಸ್ ಇದು. ಲೈಕ್ ನಾವೆಲ್ಲರೂ ಕೂಡ ಕೋಕುಮ್ ಜ್ಯೂಸ್ ಕುಡ್ದೇ ಕುಡ್ದಿರ್ತೀವಿ. ಇದು ನಮ್ಮ ತೋಟದಲ್ಲಿ ಆಗಿರುವಂಥದ್ದು. ಸಾರಿ ಫ್ರೆಂಡ್ಸ್, ಇದನ್ನ ನಿಮಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, because ಇದು ನಮ್ಮ ಹಳ್ಳದ ಪಕ್ಕ ಇರೋದ್ರಿಂದ ವಿಡಿಯೋ ಮಾಡ್ಕೊತ ನನಗೆ ಅದನ್ನು ಕೇಳೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಮಾಡೇ ಮಾಡ್ತೀನಿ. ಇದು ನಮ್ಮ ಒಂದು ಬಾಳೆ ಗಿಡದ ಒಂದು ತೋಟದ ಒಂದು ವ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ನಾವು ಸಣ್ಣ ಮೆಣಸು ಅಂತ ಹೇಳ್ತೀವಿ. ಇದನ್ನು ನಾವು ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ನಮ್ಮ ಮನೆ ಮುಂದೆ ಇರುವಂಥ ಕೈ ತೋಟದ ಒಂದು ಸಣ್ಣ ವ್ಯೂಸ್ ಅಂತಲೇ ಹೇಳ್ಬೋದು. ಡಿಫ್ರೆಂಟ್ ಟೈಪ್ಸ್ ಆಫ್ ರೈ ರೋಸ್ ಆಗಿರ್ಬೋದು, ಕನಕಾಂಬರ ಆಗಿರ್ಬೋದು, ಹಾಗೆ ದಾಸವಾಳ ಹೂವು ಕೂಡ ಇದೆ. ಆ್ಯಂಡ್ ನಾವು ಕವಿಗಳೆಲ್ಲ ಹೇಳ್ತಾರಲ್ವಾ, ಹೂವಿನ ಮಕರಂದನ ಚಿಟ್ಟೆ ದುಂಬಿ ಎಲ್ಲ ಹೀರ್ಕೊಳ್ಳುತ್ತೆ ಅಂತ, ಅದನ್ನು ನಾವು ಲೈವ್ ಆಗೇ ನೋಡ್ಬೋದು. ಅಷ್ಟೊಂದು ಚೆನ್ನಾಗಿದೆ. ಈ ಮಲೆನಾಡು ಅಂದರೆ ಹಾಗೆ ಅಲ್ವಾ, ಸಿಕ್ಕಾಪಟ್ಟೆ ಅಲ್ಲಿಂದ ವ್ಯೂಸ್ ನೋಡಿದಾಗ ಮನಸ್ಸಿಗೆ ಏನೋ ಒಂಥರ ಪೀಸ್ ಅನಿಸುತ್ತೆ. ತುಂಬಾ ಮೋಡ ಬರೋ ಆಗಿದೆ ಇವಾಗ. ಸೊ ಡೆಫಿನೆಟ್ಲಿ ಮಳೆ ಬರೋ ಥರ ಇದೆ ಈಗ. ಒಂದು ಟೂ ಮಿನಿಟ್ಸಲ್ಲಿ ಮನೇಲಿ ಇರಬೇಕು. ಹಾಗಾಗಿ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.